ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಸಂಬಂಧಪಟ್ಟಂತ ಕೋಆಪರೇಟಿವ್ ಸಂಬಂಧಪಟ್ಟಂತ ಆನ್ಸರ್ ಕೀ ನೋಡ್ತಾ ಹೋಗೋಣ. ಕನ್ನಡ ಆಯಿತು ಕನ್ನಡ ಆಯಿತು ಕೋಆಪರೇಟಿವ್ ಸಂಬಂಧಪಟ್ಟಂತ ಆನ್ಸರ್ ಕೀ ನೋಡ್ತಾ ಹೋಗೋಣ. ಸಂಭವನೀಯ ಕಟ್ ಆಫ್ ಬಗ್ಗೆನೂ ಹೇಳ್ತೀನಿ, ಸಂಭವನೀಯ ಕಟ್ ಆಫ್ ಬಗ್ಗೆನೂ ಹೇಳ್ತೀನಿ. ಪ್ಲಸ್ ಕನ್ನಡದಲ್ಲಿ ನಮ್ಮ ಕನ್ನಡ ನೋಟ್ಸಿಂದ ಐವತ್ತಕ್ಕೆ ನಲ್ವತ್ತು ಕ್ವಶನ್ ಬಂದಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತ ದಾಖಲೆ ಸಮೇತ ಇರತಕ್ಕಂಥ ವಿಡಿಯೋನ ಇದೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ಅದನ್ನು ಚೆಕ್ ಮಾಡಿ ಅದನ್ನು ಚೆಕ್ ಮಾಡಿ ದಾಖಲೆ ಸಮೇತ ವಿತ್ ಪ್ರೂಫ್ಸ್ ಸ್ಕ್ರೀನ್ ಶಾಟ್ಸ್ ಇದಾವೆ, ಚೆಕ್ ಮಾಡ್ಕೊಳ್ಳಿ ಚೆಕ್ ಮಾಡ್ಕೊಳ್ಳಿ. ಯಾರಿಗಾರ ಅವಶ್ಯಕತೆ ಇದ್ದರೆ ಕನ್ನಡ ನೋಟ್ಸ್ ತೊಗೊಂಡು ಓದಿ, ಒಳ್ಳೇದಾಗಲಿ. ನಿಮ್ಮ ಕೆ ಎಗೆ ನೋಟ್ಸ್ ಅದ್ಭುತವಾಗಿದೆ, ಕೆ ಎ ಕಾಲಾಗಿದೆಯಲ್ಲ ಅದಕ್ಕೆ ನೋಟ್ಸ್ ಅದ್ಭುತವಾಗಿದೆ, ತಗೊಂಡು ಓದಿ. ಅದ್ರಲ್ಲಿ ಪ್ರೂಫ್ ಇದಾವೆ, ಚೆಕ್ ಮಾಡಿ, ಅವಶ್ಯಕತೆ ಇದ್ದರೆ ತಗೊಂಡು ಓದಿ. ಪ್ಲಸ್ ಕೋಆಪರೇಟಿವ್ ಕೋಆಪರೇಟಿವ್ ಸಂಬಂಧಪಟ್ಟಂತ ಐವತ್ತು ಪ್ರಶ್ನೆಗಳಿಗೆ ಮೂವತ್ತೈದು ಪ್ಲಸ್ ಕ್ವಶನ್ಗಳು ಬಂದಿದ್ದಾವೆ. ಅದು ನಾನು ಜಸ್ಟ್ ಮೇಲ್ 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 ನೋಡಿದ್ದು, ಕ್ವಶನ್ ನೋಟ್ಸು ತುಂಬ ಹೆವಿ ಇದೆ. ಮೇಲ್ ಮೇಲ್ ನೋಡೋದಕ್ಕೆ ತರ್ಟಿ ಫೈವ್ ಪ್ಲಸ್ ಕ್ವಶನ್ಸ್ಗಳು ಕನ್ಫರ್ಮ್ ಆಗಿ ಸಿಕ್ಕಿದ್ದಾವೆ. ಪ್ಲಸ್ ಸ್ಕ್ರೀನ್ ಶಾಟ್ಸ್ ಹಾಕಿದ್ದೀನಿ ಸ್ಕ್ರೀನ್ ಶಾಟ್ಸ್ ಹಾಕಿದ್ದೀನಿ thirty five questions thirty five plus ಬಂದಿದ್ದಾವೆ. ಸೊ ಯಾರಿಗಾದ್ರೂ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ವಿತ್ ಪ್ರೂಫ್ ಹಾಕಿದ್ದೀವಿ, ಚೆಕ್ ಮಾಡ್ಕೊಳ್ಳಿ ಕೂತ್ಕೊಂಡು. ಯಾರ್ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡಿದರೆ ಅವರೆಲ್ಲ ದಯವಿಟ್ಟು ಓದಿ. ನೆಕ್ಸ್ಟ್ ಇರ್ತಕ್ಕಂಥ ನಿಮ್ಮ ಶಿಮೂಲ್ಗೆ ಓದಿ, ಎಲ್ಲ ಇವೇ ಬರ್ತವೆ. ಪ್ಲಸ್ ನಿಮ್ಮ ಜಮಖಂಡಿಗೆ ಎಲ್ಲ ಇವೇ ಬರಲಿ. ಜಮಖಂಡಿ ಕೋಆಪರೇಟಿವ್ ಬ್ಯಾಂಕ್ಗೆ ಆರಾಮ್ಸೆ ಅದ್ಭುತವಾಗಿ ವರ್ಕೌಟ್ ಆಗುತ್ತೆ, ಯೂಸ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಶಿರ್ಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕು ಅಷ್ಟೇ ಯೂಸ್ ಆಗುತ್ತೆ, ವರ್ಕೌಟ್ ಮಾಡಿ. ನೆಕ್ಸ್ಟು ನಿಮ್ಮ ಕೆ ಇ ಎಗೆ ಕೆ ಇ ಎಗೆ ಜನರಲ್ ಸ್ಟಡೀಸ್ ಕ್ಲಾಸಸ್ಗೆ ತುಂಬ ಜನ ಕೇಳ್ತಾ ಇದ್ದಾರೆ. ಕೆ ಇ ಎಗೆ ಜಿ ಎಸ್ ಕ್ಲಾಸಸ್ಗೆ ನೋಡಮ್ಮ, ನಾವು ಮಾಡೋದು G S classes shortcut method. ಯಾವುದೇ ಕಾರಣಕ್ಕೂ ದೊಡ್ಡ ದೊಡ್ಡ ಗ್ರಂಥಗಳು ಓದಿ ಅಂತ ನಾವು ಯಾವುದೇ ಕಾರಣಕ್ಕೂ ಹೇಳಲ್ಲ. ಎಪ್ಪತ್ತು seventy questions seventy questions G S ಇಂದ ಸೆವೆಂಟಿ ಕ್ವಶನ್ಸು ನಿಮ್ಮ ಪೇಪರ್ ಟೂ ಇಂದ ಬಂತು ಅಂದರೆ ಸೆಲೆಕ್ಷನ್ ಆಗ್ತೀರಾ, ಈಸಿಯಾಗಿ ಸೆಲೆಕ್ಷನ್ ಆಗಿ ಒಳಗಡೆ ಹೋಗ್ತೀರಾ. One forty one forty score ಆಯಿತು ಅಂದರೆ ಒಳಗಡೆ ಹೋದ್ರಿ ಅಂತಲೇ ಅರ್ಥ. ವಿತೌಟ್ ಇಂಟರ್ವ್ಯೂ, ಇಂಟರ್ವ್ಯೂ ಇರೋದಿಲ್ಲ ಅದರಲ್ಲಿ. ಇದು ನಮ್ಮ ಮೆಥಡ್ ಇದು ನಮ್ಮ ಮೆಥಡು. ನಾವು ಯೂಸ್ ಮಾಡೋದು ಕೋರ್ ಏರಿಯಾಸ್, ಇಂಪಾರ್ಟೆಂಟ್ ಏರಿಯಾಸ್ ಬರ್ತವೆ ಗೊತ್ತಾ, ಕ್ವಶನ್ ಆನ್ಸರ್ಸ್ ಬಂದೇ ಬರ್ತವೆ ಅನ್ನೋಂಥ ಜಾಗಗಳನ್ನ, ಅಂತ core areas plus current affairs based, ಇಷ್ಟೇ ನಾವು ಮಾಡೋದು. ಇಷ್ಟೇ ಈ ಬೇಸಿಸ್ ಮೇಲೆ ವರ್ಕ್ ಮಾಡೋದು. ನಿಮ್ಮ ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಷನ್ ವಾಯ್ಸ್ ನೋಟ್ ಹಾಕಿದ್ದೆ. ಕಾನ್ಸ್ಟಿಟ್ಯೂಷನು ನನ್ನ ಹತ್ರ ಮೆಟೀರಿಯಲ್ ರೆಡಿ ಮಾಡ್ತಿದ್ವಲ್ಲ, ಅದೇ ಮೆಟೀರಿಯಲಿಂದಾನೇ ಹೇಳಿದ್ದು ನಿಮಗೆ. ಕಾನ್ಸ್ಟಿಟ್ಯೂಷನ್ ಇಪ್ಪತ್ತೈದಕ್ಕೆ ಇಪ್ಪತ್ತ್ಮೂರು ಕ್ವಶನ್ಸ್ ಏನು ಹೇಳಿದ್ವೋ ಅವೇ ಬಂದಿದ್ದಾವೆ, ಏನು ಹೇಳಿದ್ದೀನಿ ಅವೇ ಕ್ವಶನ್ಸೇ ಬಂದಿದ್ದಾವೆ. ಚೆಕ್ ಮಾಡ್ಕೊಳ್ಳಿ, ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ವಾಯ್ಸ್ ನೋಟ್ ಇದೆ ನನ್ನ ಹತ್ರ, ಕಂಪ್ಲೀಟ್ ವಾಯ್ಸ್ ನೋಟ್ ಇದೆ, ಕ್ರಾಸ್ ಚೆಕ್ಕಿಂಗ್ ಮಾಡ್ಕೊಳ್ಳಿ. ಯಾವ್ಯಾವ ಚಾಪ್ಟ್ರಲ್ಲಿ ಹೇಳಿದ್ದೀನಿ ಆ ಚಾಪ್ಟ್ರೇ ಬಂದಿದ್ದಾವೆ. ಪ್ಲಸ್ ಇದು ಯಾವುದು, ಇದು ನಿಮ್ಮ ಕರೆಂಟ್ ಅಫೇರ್ಸ್ ಬೇಸ್ಡ್ ಹೇಳಿದ್ದೆ, ಅವೇ ಬಂದಿದ್ದಾವೆ, ಪಕ್ಕ ಬಂದಿದ್ದಾವೆ, ಚೆಕ್ ಮಾಡ್ಕೊಳ್ಳಿ. ಕ ನಿಮ್ಮ constitution notes Monday onwards ready ಇರುತ್ತೆ. ಮಂಡೇ ಬರುತ್ತಲ್ಲ, ಈ ಮಂಡೇ ಬರ್ತಾ ಇದೆಯಲ್ಲ, ಮಂಡೇ ಎಲ್ಲರಿಗೂ ಡಿಸ್ಪ್ಯಾಚ್ ಆಗುತ್ತೆ, ಮಂಡೇ ಎಲ್ಲರಿಗೂ ಡಿಸ್ಪ್ಯಾಚ್ ಆಗುತ್ತೆ. ನಿಮ್ಮ ಕೋಆಪರೇಟಿವ್ ನೋಟ್ಸು ರೆಡಿ ಇದೆ, ತಗೊಂಡು ಓದಿ ತಗೊಂಡು ಓದಿ. ಲಾಸ್ಟ್ ಟೈಮಲ್ಲಿ ಲಾಸ್ಟ್ ಎಂಡ್ ಮೂಮೆಂಟಲ್ಲಿ ರಶ್ ಅಪ್ ಮಾಡ್ಕೋಬೇಡಿ, ಆರಾಮ್ಸೆ ತೊಗೊಂಡು ಓದಿ. ನಿಮ್ಮ ಶಿಮೂಲವರು ಪ್ಲಸ್ ನಿಮ್ಮ ಯಾವುದು ಜಮಖಂಡಿ ಕೋಆಪರೇಟಿವ್ ಬ್ಯಾಂಕ್ನವರು ಈಗಲಿಂದಾನೇ ತಗೊಂಡು ಆರಾಮ್ಸೆ ಓದಿ. ಎಕ್ಸಾಮಿನೇಷನ್ ಸ್ವಲ್ಪ ಮುಂದಕ್ಕೆ ಹೋಗಿದೆ, ಓದ್ಕೊಳ್ಳಿ, ಆರಾಮ್ಸೆ ಓದ್ಕೊಳ್ಳಿ. ಯಾವಾಗ ಅನೌನ್ಸ್ ಮಾಡ್ತಾರೋ ಗೊತ್ತಿಲ್ಲ, ಯಾರಿಗೂ ಗೊತ್ತಾಗೋದಿಲ್ಲ. ತಕ್ಷಣನೇ ಓದೋದು ಒಳ್ಳೇದು. ಅರ್ಥ ಆಗ್ತಾ ಇದೆ ಅಲ್ವಾ? ನೆಕ್ಸ್ಟ್ ಇನ್ನ ನಿಮ್ಮ ಯಾವುದು ಕೋಆಪರೇಟಿವ್ ಆಯಿತು, ಇದಾಯಿತು. ಕನ್ನಡ ಕನ್ನಡ ಮೆಟೀರಿಯಲ್ ಅಷ್ಟೇ ಟೈಪಿಂಗ್ ಹೋಗಿದೆ. ಯಾವುದು ಛಂದಸ್ಸು ಮತ್ತು ಅಲಂಕಾರ, ಅಲ್ಲಿ ನಿಮ್ಮ ವಿಡಿಯೋ ಪ್ರೂಫಲ್ಲೇ ಇದೆ ನೋಡ್ರಿ, ಹ್ಯಾಂಡ್ ರಿಟನ್ ಇದೆ, ಅದು ಟೈಪಿಂಗ್ ಹೋಗಿದೆ. ಮಂಡೇ ಅವೈಲಬಲ್ ಇರುತ್ತೆ. ಯಾವಾಗ ಅವೈಲಬಲ್ ಇರುತ್ತೆ? ಮಂಡೇ ಅವೈಲಬಲ್ ಇರುತ್ತೆ, ಮಂಡೇ ಅವೈಲಬಲ್ ಇರುತ್ತೆ. ಕೋಆಪರೇಟಿವ್ ಈಗಲೇ ಅವೈಲಬಲ್ ಇದೆ, ತಗೊಂಡು ಯಾರಿಗಾರ ಅವಶ್ಯಕತೆ ಇದ್ದರೆ ತಗೊಂಡು ಓದಿ. ನೆಕ್ಸ್ಟ್ ನಿಮ್ಮ ಈ ಕೆ ಇ ಎಕ್ಸಾಮ್ಸ್ಗೆ seventy plus seventy plus questions ಆರಾಮ್ಸೆ ತಗೋಬೋದು, ಆರಾಮ್ಸೆ ತಗೋಬೋದು. ಅವಶ್ಯಕತೆ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ನಾನು ಹೇಳ್ತೀನಿ ಯಾವ ಥರ ಕ್ಲಾಸಸ್ ಇರುತ್ತೆ ಏನು ಎತ್ತ ಅಂತ ಹೇಳ್ತೀನಿ. ಸೊ ಅವಶ್ಯಕತೆ ಇದ್ದರೆ ಅದು ಮಂಡೇ ಆನ್ವರ್ಡ್ಸ್ ಇರುತ್ತೆ ಕ್ಲಾಸಸ್. ಈ ಮೆಟೀರಿಯಲ್ಸ್ ಎಲ್ಲ ರೆಡಿಯಾಗಿ ಡಿಸ್ಪ್ಯಾಚ್ ಆಗಬೇಕು, ಡಿಸ್ಪ್ಯಾಚ್ ಆದ ತಕ್ಷಣನೇ ಕ್ಲಾಸಸ್ ಇರುತ್ತೆ. ಯಾರಿಗಾರ ಬೇಕಿದ್ದರೆ, ಅವಶ್ಯಕತೆ ಇದ್ದರೆ, ಓದೋ ಇಂಟ್ರೆಸ್ಟ್ ಇದ್ದರೆ, ಕೊಟ್ಟಿದ್ದ ಮೆಟೀರಿಯಲ್ನ ಓದ್ತಕ್ಕಂಥ ಇಂಟ್ರೆಸ್ಟ್ ಇದ್ದರೆ ಮಾತ್ರ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ದಯವಿಟ್ಟು ಬೇಡ, ನಿಮ್ಮ ಪಾಡಿಗೆ ನೀವು ಓದ್ಕೊಳ್ಳಿ. ಯಾರಿಗಾರ ಸೀರಿಯಸ್ ಆಗಿ ಜಾಬ್ ಬೇಕೇ ಬೇಕು ಅಂತಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗ್ಲೂ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ, ನೋಡ್ತಾ ಹೋಗೋಣ. ಕೋಆಪರೇಟಿವ್ ಇಲ್ಲೇ ಕಾಣಿಸ್ತಾ ಇದೆ ನೋಡಿ. ಡ್ಯಾಶ್ಗಳನ್ನು ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಎಂದು ಕರೆಯಲಾಗುತ್ತದೆ. NABARD, NABARD answer is NABARD. ಇಲ್ಲೇ ಇದೆ ನೋಡ್ರಿ, National Bank for Agriculture Rural Development, ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್. ಇಲ್ಲೇ ಸಿಗ್ತಲ್ಲ ನಿಮ್ದು ಆನ್ಸರ್. ನೆಕ್ಸ್ಟ್ ಇದು ನೋಟ್ಸಿಂದು, ನೋಟ್ಸಿನ ಸ್ಕ್ರೀನ್ ಶಾಟ್ ಇದು ಹಾಕಿರೋಂಥದ್ದು, ನೋಟ್ಸಿನ ಸ್ಕ್ರೀನ್ ಶಾಟು. ನೆಕ್ಸ್ಟ್ ಡ್ಯಾಶ್ ಬಂಡವಾಳಶಾಹಿ ಆರ್ಥಿಕತೆ ಕಲ್ಯಾಣ ಅಂಶವಾಗಿ ಸಮಾನತೆಯ ಪಾತ್ರವನ್ನು ವಹಿಸುತ್ತದೆ. ಕೋಆಪರೇಷನ್ ನೋಡ್ರಿ ಇಲ್ಲೇ ಕಾಣಿಸ್ತಾ ಇದೆ. ಹತ್ತೊಂಬತ್ತನೇ ಕ್ವಶನ್, ಇಪ್ಪತ್ತು ನೋಟ್ಸ್ ಇಪ್ಪತ್ತನೇ ಕ್ವಶನ್, ಇಪ್ಪತ್ತೊಂದನೇ ಕ್ವಶನ್, ಇಪ್ಪತ್ತೆರಡನೇ ಕ್ವಶನ್ ಅಲ್ಲಿ ಡ್ಯಾಶ್ ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಕಲ್ಯಾಣ ಅಂಶವಾಗಿ ಸಮಾನವಾಗಿರುವ ಪಾತ್ರವನ್ನು ವಹಿಸುತ್ತದೆ ಸಹಕಾರ. ಇಪ್ಪತ್ತೆರಡನೇ ಕ್ವಶನ್ ನೋಟ್ಸ್ ತೆಗೆದು ನೋಡ್ರಿ, ಇಪ್ಪತ್ತೆರಡನೇ ಕ್ವಶನ್ ಅಲ್ಲಿ ಇದಿದೆ, ಈ ಕ್ವಶನ್ ಇದೆ, ತೆಗೆದು ನೋಡ್ರಿ. ಹ್ಮ್ ನೆಕ್ಸ್ಟ್ ನೆಕ್ಸ್ಟ್ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ಗಳು ಯಾವ ಹಂತದಲ್ಲಿ ಕಾರ್ಯನಿರ್ವಹಿಸ್ತವೆ? ಜಿಲ್ಲಾ ಹಂತ, ಯಾವ ಹಂತದಲ್ಲಿ? ಜಿಲ್ಲಾ ಹಂತ. ಆನ್ಸರ್ ನೋಡ್ರಿ, ಈ ನೋಟ್ಸ್ ಅಲ್ಲಿ ಬಂದಿದೆ, ಡೈರೆಕ್ಟ್ ಕ್ವಶನ್ ಇದು. ಸಾಮಾನ್ಯವಾಗಿ ಬ್ಯಾಂಕ್ಗಳ ಕಾರ್ಯವ್ಯಾಪ್ತಿಯು ಜಿಲ್ಲೆ ಆಗಿರ್ತದೆ. ಇಲ್ಲೇ ಐತೆ ನೋಡ್ರಿ, ಡಿ ಸಿ ಸಿ ಬ್ಯಾಂಕ್ಗಳದ್ದು ಎಲ್ಲಿ ಬರುತ್ತೆ? ಜಿಲ್ಲಾ ವ್ಯಾಪ್ತಿಯಾಗಿರುತ್ತೆ. ನೆಕ್ಸ್ಟ್ ನಬಾರ್ಡ್ ಕೆಳಗಿನ ಯಾವ ನಬಾರ್ಡ್ ಈ ಕೆಳಗಿನ ಯಾವುದು ಸಹಕಾರ ಸಂಘದ ಲಕ್ಷಣವೆನಿಸಿದೆ? ಸಹಕಾರ ಸಂಘದ ಲಕ್ಷಣ ಅದ್ ನೋಡ್ಕೊಂಡ್ರೆ ಸಾಕು. ಇಲ್ಲೇ ಕಾಣಿಸ್ತಾ ಇದೆ ನೋಡ್ರಿ, ಒಬ್ಬ ಸದಸ್ಯನಿಗೆ ಒಂದು ಮತ ಸಹಕಾರ ಸಂಘದ ಅತ್ಯಂತ ಪ್ರಮುಖ ಲಕ್ಷಣಗಳಲ್ಲಿ ಒಂದು. ಇಲ್ಲೇ ಇದೆ ನೋಡ್ರಿ, ಒಬ್ಬ ಸದಸ್ಯನಿಗೆ ಒಂದು ಮತ, ಮುಗಿದೋಯ್ತು. ನೆಕ್ಸ್ಟ್ ಇದು ಅಷ್ಟೇ ನೋಟ್ಸ್ ಅಲ್ಲಿ ಡೈರೆಕ್ಟ್ ಕ್ವಶನ್ ಬಂದಿರತಕ್ಕಂಥದ್ದು. ನೆಕ್ಸ್ಟ್ ಸಹಕಾರಿ ಇಲಾಖೆಯ ಲೆಕ್ಕ ಪರಿಶೋಧಕನ ಮುಖ್ಯಸ್ಥ ಯಾರಪ್ಪ ಅಂದ್ರೆ ಲೆಕ್ಕ ಪರಿಶೋಧನಾ ನಿರ್ದೇಶಕರು. ನೋಟ್ಸ್ ಅಲ್ಲಿ ಡೈರೆಕ್ಟ್ ಕ್ವಶನ್ ಬಂದಿದೆ. ಸಹಕಾರಿ ಸಂಸ್ಥೆಗಳ ಗ್ರೀನ್ ಇಕಲ್ ಮಾರ್ಕ್ ಮಾಡಿದೀನಿ ನೋಡ್ರಿ. ಸಹಕಾರಿ ಸಂಸ್ಥೆಗಳ ವಾರ್ಷಿಕ ಲೆಕ್ಕ ಪರಿಶೋಧನೆ ನಡೆಸಲು ಕಾರ್ಯಕ್ರಮವನ್ನು ರೂಪಿಸುವುದು, ಅದಕ್ಕೆ ಸಂಬಂಧಪಟ್ಟ ಆಡಳಿತ ನಿರ್ವಹಣೆ, ಲೆಕ್ಕ ಪರಿಶೋಧನೆ ಕೈಗೊಳ್ಳುವಿಕೆ ಮೊದಲಾದ ವಿಷಯಗಳಿಗಾಗಿ ರಾಜ್ಯ ಮಟ್ಟದಲ್ಲಿ ಸಹಕಾರ ಲೆಕ್ಕ ಪರಿಶೋಧನಾ ನಿರ್ದೇಶಕರು ಇರುತ್ತಾರೆ. ನೋಟ್ಸ್ ಇಂದ ತೆಗೆದ ತೆಗೆದಿರುವಂಥದ್ದು ಇದು. ನೆಕ್ಸ್ಟ್ ಲಾ ಯಾವ್ದಿದು? ಲ್ಯಾಂಪ್ಸ್. ಲ್ಯಾಂಪ್ಸ್ ಅಂದ್ರೆ ಏನು ಅಂತ ಹೇಳಿದರೆ ಲಾರ್ಜ್ ಸೈಜ್ಡ್, ಇಲ್ಲ ಐತಿ ನೋಡ್ರಿ, ಇಲ್ಲ ಐತಿ ನೋಡ್ರಿ, large sized Adivasi multipurpose cooperative society answer. Notes ಇಂದ ತೆಗೆದಿರ್ತಕ್ಕಂಥದ್ದು ಇದು ಸ್ಕ್ರೀನ್ ಶಾಟು. ನೆಕ್ಸ್ಟ್, ಸಾವಿರದ ಒಂಬೈನೂರ ಹದಿಮೂರರಲ್ಲಿ ನೋಂದಣಿಯಾದ ಮೊದಲ ಹೈನುಗಾರಿಕೆ ಸಂಘ ಇರ್ತಕ್ಕಂಥದ್ದು ಎಲ್ಲಿ ಅಂತ ಕೇಳಿದರೆ ಉತ್ತರ ಪ್ರದೇಶದ ಅಲಹಾಬಾದ್. ಇಲ್ಲ ಐತಿ ನೋಡ್ರಿ ನೋಟ್ಸ್ ಅಲ್ಲಿ. ಮೊದಲ ಬಾರಿಗೆ ಡೈರಿ ಸಹಕಾರ ಸಂಘ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ನೋಂದಾಯಿಸಲಾಯಿತು. ಡೈರೆಕ್ಟ್ ಕ್ವಶನ್ ಬಂದಿದೆ. ನೆಕ್ಸ್ಟ್ ನೆಕ್ಸ್ಟ್ ಅಂತಿಮ ಋಣದಾತ ಎಂದು ಯಾರನ್ನ ಕರೀತಾರೆ? ಅಂತಿಮ ಋಣದಾತ ಅಂತೇಳಿ ಯಾರು ಕರೀತಾರೆ? ದೇಶದಲ್ಲಿರುವ ಯಾವುದೇ ವಾಣಿಜ್ಯ ಬ್ಯಾಂಕು ಹಣದ ತೊಂದರೆಗೆ ಒಳಗಾದಾಗ ಅದಕ್ಕೆ ಬೇರೆ ಯಾವುದೇ ಬ್ಯಾಂಕ್ಗಳ ಮೂಲಕ ಸಾಲ ದೊರೆಯದೇ ಇದ್ದಾಗ ಆರ್ ಬಿ ಐ ಕೊಡುತ್ತೆ. ಇದನ್ನು ಓದ್ಕೊಳ್ರಿ, ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಟ್ಸ್ ಇಂದ ತೆಗೆದಿರ್ತಕ್ಕಂಥದ್ದು ಓದ್ರಿ. R B I is the right answer. Next, ಸದಸ್ಯರಿಗೆ ಸಾಲ ಒದಗಿಸುವ ಒದಗಿಸುವ ನಿಟ್ಟಿನಲ್ಲಿ ಸಹಕಾರ ತತ್ವಗಳನ್ನು, ಸಾಲ ಈ ವರ್ಡ್ ತಲೆ ಇಟ್ಕೋಬೇಕು, ಸಾಲ ಒದಗಿಸುವ ನಿಟ್ಟಿನಲ್ಲಿ ಸಹಕಾರ ತತ್ವಗಳನ್ನು ಜಾರಿಗೆ ತಂದ ಮೊದಲನೇ ದೇಶ ಯಾವ್ದಪ್ಪ ಅಂದ್ರೆ ಇಲ್ಲೇ ಐತೆ ನೋಡ್ರಿ, ಸಹಕಾರ ಪತ್ತಿನ ಬ್ಯಾಂಕಿನ ಚಳವಳಿ ಜನ್ಮವೆತ್ತಿದ ದೇಶ. ಡೈರೆಕ್ಟ್ ಕ್ವಶನ್ ಆಗಿ ಬಂದೈತೆ. ಪತ್ತಿನ ಅಂದ್ರೆ ಸಾಲಕ್ಕೆ ಸಂಬಂಧಪಟ್ಟಿದ್ದು, ಸಾಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. Germany is the right answer. ಅರ್ಥ ಆಗ್ತಿದ್ಯಾ? ನೆಕ್ಸ್ಟ್ ಇವೆಲ್ಲ ಡೈರೆಕ್ಟ್ ಕ್ವಶನ್ಗಳು ನೋಟ್ಸ್ ಇಂದ ಬಂದಿರತಕ್ಕಂಥವು. ಭಾರತದ ಸಹಕಾರ ಭಾರತದ ಮೊದಲ ಸಹಕಾರ ಕಾಯ್ದೆಯನ್ನು ಯಾವ ವರ್ಷ ಜಾರಿಗೆ ತರಲಾಯಿತು? ಸಾವಿರದ ಒಂಬೈನೂರ ನಾಲ್ಕು. ಇಲ್ಲೇ ಐತೆ ನೋಡ್ರಿ, ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಭಾರತದ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಪ್ರಥಮ ಕಾನೂನು ಅಸ್ತಿತ್ವಕ್ಕೆ ಬಂದಿತ್ತು. ನೆಕ್ಸ್ಟ್, ಭಾರತ ಸಂವಿಧಾನದ ಯಾವ ವಿಧಿಯು ಬಹುರಾಜ್ಯ ಸಹಕಾರಿ ಸಂಘಗಳ ರಚನೆಗೆ ಸಂಭವಿಸಿದೆ? ಬಹುರಾಜ್ಯ ಸಹಕಾರಿ ಸಂಘಗಳ ರಚನೆಗೆ ಸಂಬಂಧಿಸಿದೆ. ಇಲ್ಲೇ ಐತೆ ನೋಡ್ರಿ, ಬಹುರಾಜ್ಯಗಳ ಸಂಘಕ್ಕೆ ಅನ್ವಯವಾಗುವುದು. ನೋಟ್ಸ್ ಅಲ್ಲಿ ಕೊನೆಯ ಶೀಟ್ ಇದು, ನೋಟ್ಸ್ ಅಲ್ಲಿ ಲಾಸ್ಟ್ ಶೀಟ್ ಇದೇನೇನೆ, ಚೆಕ್ ಮಾಡ್ಕೊಳ್ರಿ. ನೆಕ್ಸ್ಟ್, ಎಷ್ಟು ಧ್ವಜದಲ್ಲಿ ಎಷ್ಟು ಬಣ್ಣಗಳಿವೆ? ಏಳು ಬಣ್ಣ ಇದೆ. ಇಲ್ಲೇ ಐತೆ ನೋಡಿ, ಏಳು ಬಣ್ಣ ನೋಟ್ಸ್ ಇಂದ ತೆಗೆದಿರ್ತಕ್ಕಂಥದ್ದು. ನೆಕ್ಸ್ಟ್, ಇದು ಹ್ಯಾಂಡ್ ರಿಟನ್ ನೋಟ್ಸು. ಸಹಕಾರ ಸಂಘದ ಮೇಲ್ಮನವಿ ನ್ಯಾಯಮಂಡಳಿ ಮುಖ್ಯಸ್ಥರು ಯಾರು? ಸಿಂಪಲ್ ಆಗಿದೆ ನೋಡ್ರಿ. ಇದು ವ್ಯಾಜ್ಯ ಇತ್ಯರ್ಥ ಹಾಗೂ ಅಧಿಭಾರಕ್ಕೆ ಸಂಬಂಧಿಸಿದ ಪ್ರಕರಣಗಳ ಮೇಲೆ ನ್ಯಾಯಾಧಿಕರಣಕ್ಕೆ ಮೇಲ್ಮನವಿ ಹೋಗಬಹುದು. ಉಳಿದಂತೆ ಬಹುತೇಕ ಆದೇಶಕ್ಕೆ ನಿಬಂಧಕರಲ್ಲಿಯೇ ಮೇಲ್ಮನವಿ ವ್ಯವಸ್ಥೆ ಇರುತ್ತದೆ. ನಿಬಂಧಕರು ಸಹಕಾರ ಸಂಘದ ರಿಜಿಸ್ಟರ್ ರಿಜಿಸ್ಟರ್ಗಳು ಅಂದ್ರೆ ನಿಬಂಧಕರಿಗೆ ರಿಜಿಸ್ಟರ್ ಅಂದ್ರೆ ಇಂಗ್ಲಿಷ್ ಅಲ್ಲಿ ರಿಜಿಸ್ಟರ್ ಅಂತಾರೆ, ಕನ್ನಡದಲ್ಲಿ ನಿಬಂಧಕರು ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್, ಎಲ್ಲ ನೋಟ್ಸ್ ಇಂದ ತೆಗೆದಿರ್ತಕ್ಕಂಥ ಸ್ಕ್ರೀನ್ ಶಾಟ್ಗಳು ಚೆಕ್ ಮಾಡ್ಕೊಳ್ರಿ. ನೆಕ್ಸ್ಟ್, ಭಾರತ ಸಂವಿಧಾನದ ಯಾವ ವಿಧಿಯು ಭಾರತ ಸಂವಿಧಾನದ ಯಾವ ವಿಧಿ ಸಹಕಾರವನ್ನು ಪ್ರೋತ್ಸಾಹಿಸುತ್ತದೆ ಅಂದ್ರೆ ನಲವತ್ಮೂರು ಬಿ ಇಲ್ಲೇ ಐತೆ ನೋಡ್ರಿ. ಹೊಸ ಅನುಚ್ಛೇದ ನಲವತ್ಮೂರು ಬಿ ಅನ್ನು ಸೇರಿಸಲಾಗಿದೆ. ರಾಜ್ಯ ಸಹಕಾರ ರಾಜ್ಯವು ಸಹಕಾರ ಸಂಘಗಳ ಸ್ವಇಚ್ಛೆ, ರಚನೆ, ಸ್ವಾಯತ್ತತ ಕಾರ್ಯಾಚರಣೆ, ಪ್ರಜಾಸತ್ತಾತ್ಮಕ ಹತೋಟಿ ಮತ್ತು ವೃತ್ತಿಪರ ವ್ಯವಸ್ಥೆಯನ್ನು ಪ್ರೋತ್ಸಾಹಿಸುವುದು. ಡೈರೆಕ್ಟ್ ಕ್ವಶನ್ ಬಂದಿದೆ, ಡೈರೆಕ್ಟ್ ಕ್ವಶನ್. ನೆಕ್ಸ್ಟ್ ನೆಕ್ಸ್ಟ್ ಇಲ್ಲೇ ನೋಡ್ರಿ, ಭಾರತದ ಮೊದಲ ಸಹಕಾರಿ ಬ್ಯಾಂಕ್ ಯಾವುದು? ಇಲ್ಲೇ ಕಾಣಿಸ್ತಾ ಇದೆಯಲ್ಲ, ಭಾರತದ ಪ್ರಪ್ರಥಮ ಸಹಕಾರಿ ಬ್ಯಾಂಕ್ ಅನ್ಯೋನ್ಯ. ಇಲ್ಲೇ ಐತೆ ನೋಡ್ರಿ, ಅನ್ಯೋನ್ಯ ಬ್ಯಾಂಕ್. ಒಂದೊಂದು ಲೈನು ಓದಬೇಕು ಅಂತ ನಾನು ಮುಂಚಿತವಾಗಿ ನಿಮ್ಗೆ ಹೇಳಿದ್ದೆ. ಲೈನ್ ಟು ಲೈನ್ ಓದ್ಬೇಕು, ಸುಮ್ಮನೆ ಮೇಲ್ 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 ಸಾರಿಸ್ಕೊಂಡು ತಿಪ್ಪೆ ಸಾರಿಸ್ಕೊಂಡು ಹೋಗೋದಲ್ಲ. ಫುಲ್ ಡೀಟೇಲ್ ಆಗಿ ಡೀಟೇಲ್ ಆಗಿ ಒಂದೊಂದು ಲೈನು ಇದೇ ನೋಟ್ಸ್ನ ಒಂದು ಹತ್ತರಿಂದ ಇಪ್ಪತ್ತು ಸತಿ ಬಹೆಟ್ ಮಾಡ್ಕೊಂಡು ಹೋಗಿ ಕ್ವಶನ್ಸು ಆರಾಮ್ಸೆ ಬಂದಿರ್ತವೆ ಅಂತ ಹೇಳಿದ್ದೆ. ಸುಮಾರು ಜನ ಮಾಡಿದ್ದೀರಾ ಅನ್ಕೊಂತೀನಿ, ನೋಡೋಣ. ನೆಕ್ಸ್ಟ್.
ಸಹಕಾರಿ ಸಂಘಗಳಿಗೆ ಯಾರಿಗೆ ಸೀಮಿತ ಹೊಣೆಗಾರಿಕೆ ಇರುತ್ತದೆ? ಸದಸ್ಯರಿಗೆ. ಸದಸ್ಯರ ಹೊಣೆಗಾರಿಕೆ ನಿಯಮಿತವಾಗಿರುತ್ತೆ. ನಿಯಮಿತ ಸೀಮಿತ ಅಂದ್ರೆ ಲಿಮಿಟೆಡ್ ಅಂತ, ಲಿಮಿಟೆಡ್ ಕಡಿಮೆ ಇರುತ್ತೆ ಅಂತ. ನೆಕ್ಸ್ಟ್, ಭಾರತದ ರಾಜ್ಯ ಮಟ್ಟದಲ್ಲಿ ಅಪೆಕ್ಸ್ ಕೋಆಪರೇಟಿವ್ ಬ್ಯಾಂಕ್ ರಾಜ್ಯ ಸಹಕಾರಿ ಬ್ಯಾಂಕ್ ಆಗಿರುತ್ತೆ. ಇಲ್ಲೇ ಐತೆ ನೋಡ್ರಿ, ಇಲ್ಲೇ ಇಲ್ಲೊಂದು ನೋಡ್ರಿ, ಅನ್ಯೋನ್ಯ ಬ್ಯಾಂಕ್ ಫಸ್ಟ್ ಒಂದೇ ಶೀಟಲ್ಲಿ ಹೊಡೆದಿರ್ತಕ್ಕಂಥದ್ದು ಅಪೆಕ್ಸ್ ರಾಜ್ಯ ಮಟ್ಟದ್ದು. ಇಲ್ಲೇ ಕಾಣಿಸ್ತಾ ಇದೆಯಾ ಅಪೆಕ್ಸ್? ಅಪೆಕ್ಸ್ ಕೋಆಪರೇಟಿವ್ ಬ್ಯಾಂಕ್ ಯಾವ ಮಟ್ಟದ್ದು? ರಾಜ್ಯ ಮಟ್ಟದ ಸಹಕಾರಿ ಬ್ಯಾಂಕ್. ನೆಕ್ಸ್ಟ್, ಕೆಳಗಿನ ಯಾವುದು ಸಹಕಾರಿ ಬ್ಯಾಂಕಿನ ಲಕ್ಷಣವಲ್ಲ? ಯಾವುದು ಸಹಕಾರಿ ಬ್ಯಾಂಕಿನ ಲಕ್ಷಣವಲ್ಲ? ಇಲ್ಲ ಐತೆ ನೋಡ್ರಿ, ಇದು R B I monetary policy. ಇದು ಆರ್ ಬಿ ಐದು ಮಾನಿಟರಿ ಪಾಲಿಸಿ, ಹಣಕಾಸು ನೀತಿ. ಹಣಕಾಸು ನೀತಿ ಆರ್ಥಿಕ ಸ್ಥಿರತೆ ಪ್ರಮುಖ ಸಾಧನವಾಗಿರುತ್ತೆ. ಅರ್ಥವ್ಯವಸ್ಥೆಯಲ್ಲಿ ಹಣದ ಬೇಡಿಕೆ ಮತ್ತು ಪೂರೈಕೆ ನಿಯಂತ್ರಿಸಲು ಆರ್ ಬಿ ಐ ಅನುಸರಿಸುವ ನೀತಿಯನ್ನು ಹಣಕಾಸು ನೀತಿ ಅಂತ ಹೇಳಿ ಕರೀತಾರೆ. ಹಣಕಾಸು ನೀತಿಯ ನಿಯಂತ್ರಣ ಮಾಡ್ತಕ್ಕಂಥವ್ರು ಆರ್ ಬಿ ಐ, ಸಹಕಾರಿ ಬ್ಯಾಂಕಿನ ಲಕ್ಷಣ ಅಲ್ಲ. ಸಿಂಪಲ್ ಆಗಿ ಹೇಳ್ಬೋದು, ಆರ್ ಬಿ ಐದು ಲಕ್ಷಣ ಇದು. ಇನ್ನು ಮಿಕ್ಕಿದ್ದು ಇವೆಲ್ಲನೂ ಸಹಕಾರಿ ಬ್ಯಾಂಕ್ ತಾನೆ. ಆರ್ ಬಿ ಐ ಲಕ್ಷಣ ಯಾವುದು? ಮಾನಿಟರಿ ಪಾಲಿಸಿ ಮಾಡ್ತಕ್ಕಂಥದ್ದು, ಸಿಂಪಲ್. ನೆಕ್ಸ್ಟ್, ಯಾರು ಸಹ ಸಹಕಾರಿ ಬ್ಯಾಂಕಿನ ಸದಸ್ಯರಾಗಬಹುದು? ಬ್ಯಾಂಕಿನ ನಿಯಮ ಒಪ್ತಕ್ಕಂಥ ಯಾವುದೇ ವ್ಯಕ್ತಿ. ಇಲ್ಲ ಐತೆ ನೋಡ್ರಿ ಅರ್ಹತೆಗಳು. ಈ ಅರ್ಹತೆಗಳನ್ನ ದಯವಿಟ್ಟು ಓದ್ಕೊಳ್ರಿ, ಕ್ಲಿಯರ್ ಆಗಿ ಕೊಟ್ಟಿದ್ದೀನಿ, ಅರ್ಹತೆಗಳು ಓದ್ಕೊಳ್ರಿ, ವಿಡಿಯೋ ತುಂಬಾ ಲೆಂತಿ ಆಗುತ್ತೆ. ನೆಕ್ಸ್ಟ್, ಭಾರತದ ಬ್ಯಾಂಕಿಯ ಬ್ಯಾಂಕಿನ ವ್ಯವಸ್ಥೆಯ ಪ್ರತಿರೂಪ ಪ್ರತಿರೂಪವೆಂದರೆ ಮಿಶ್ರ ಆರ್ಥಿಕ ವ್ಯವಸ್ಥೆ ಮತ್ತು ಡ್ಯಾಶ್ ಅಂತ ಹೇಳಿದ್ದಾರೆ. ಮಿಶ್ರ ಆರ್ಥಿಕ ವ್ಯವಸ್ಥೆ ಆದ ನಂತರದಲ್ಲಿ ಸಾರ್ವಜನಿಕ ಬ್ಯಾಂಕ್ಗಳು, ಸಾರ್ವಜನಿಕ ಬ್ಯಾಂಕ್ಗಳು ಬರ್ತವೆ. ಇಲ್ಲದೆ ನೋಡ್ರಿ, ಸಾರ್ವಜನಿಕ ಬ್ಯಾಂಕ್ಗಳು ಬರ್ತವೆ, ವಿದೇಶಿ ಬ್ಯಾಂಕ್ಗಳು ಬರ್ತವೆ, ಆಮೇಲೆ ಖಾಸಗಿ ಬ್ಯಾಂಕ್ಗಳು ಬರ್ತವೆ. ಖಾಸಗಿ ಬ್ಯಾಂಕ್ಗಳು, ವಿದೇಶಿ ಬ್ಯಾಂಕ್ಗಳು, ಖಾಸಗಿ ಬ್ಯಾಂಕ್. ಇದರಲ್ಲಿ ಇನ್ನು ಮುಂದೆ ಕಂಟಿನ್ಯೂಷನ್ ಕಟ್ ಆಗಿದೆ, ಖಾಸಗಿ ಬ್ಯಾಂಕ್ಗಳು ಇದಾವೆ, ನೋಟ್ಸಲ್ಲಿ ಚೆಕ್ ಮಾಡ್ಕೊಳ್ರಿ. ಖಾಸಗಿ ಬ್ಯಾಂಕು ಬರ್ತದೆ, ಸಾರ್ವಜನಿಕ ವಲಯದ ಬ್ಯಾಂಕ್ಗಳು ಬರ್ತವೆ, ವಿದೇಶಿ ಬ್ಯಾಂಕ್ಗಳು ಬರ್ತವೆ. ಉತ್ತರ ಈ ಮೂರು. ನೆಕ್ಸ್ಟ್, ಈ ಕೆಳಗಿನ ಯಾವುದು ವಾಣಿಜ್ಯ ಗುಂಪುಗಳಿಗೆ ಸೇರಿಲ್ಲ? ಇಲ್ಲಿದೆ ನೋಡಿ, ನೋಟ್ಸಲ್ಲಿ ಎಲ್ಲ ಡೀಟೇಲ್ಸ್ ಇದೆ, ಇಲ್ಲಿ ಹಾಕಿ ನೋಡ್ರಿ, ಎಲ್ಲ ಫುಲ್ ಡೀಟೇಲ್ಸ್ ಮೇಲಿನ ಎಲ್ಲಾನು. ನೆಕ್ಸ್ಟ್, ಮೈಸೂರು ಸಹಕಾರ ಸಂಘಗಳ ಕಾಯ್ದೆ ಯಾವಾಗ ಜಾರಿಗೆ ಬಂದಿತ್ತು? ಇಲ್ಲೇ ಇದೆ ನೋಡ್ರಿ, ನೈನ್ಟೀನ್ ಸಿಕ್ಸ್ಟಿ, ನೈನ್ಟೀನ್ ಸಿಕ್ಸ್ಟಿನಲ್ಲಿ ಜಾರಿಗೆ ಬಂತು, ನೈನ್ಟೀನ್ ಸಿಕ್ಸ್ಟಿನಲ್ಲಿ ಜಾರಿಗೆ ಬಂತು. ಇಲ್ಲ ಐತೆ ನೋಡ್ರಿ, ನೈನ್ಟೀನ್ ಸಿಕ್ಸ್ಟಿ ಕಾಣಿಸ್ತಾ ಇದೆಯಲ್ಲ. ಸಹಕಾರ ಸಂಘಗಳ ಕಾಯ್ದೆ ಯಾವಾಗ ಜಾರಿಗೆ ಬಂತು? ನೈನ್ಟೀನ್ ಸಿಕ್ಸ್ಟಿ. ಡೈರೆಕ್ಟ್ ಕ್ವಶನ್ ಬಂದಿದೆ ಇದೇ ಶೀಟಲ್ಲಿ, ಒಂದೇ ಶೀಟಲ್ಲಿ. ಇಲ್ಲಿ ನೋಡ್ರಿ, ನೈಂಟಿ ಸೆವೆನ್ ತಿದ್ದುಪಡಿ ಇದು ಬಂದೈತೆ. ನೆಕ್ಸ್ಟ್, ಕ್ಷೀರಭಾಗ್ಯ ಯೋಜನೆ ಇದೇ ಶೀಟಲ್ಲೇ ಇದೆ. ಒಂದೊಂದು ಶೀಟಲ್ಲಿ ಮೂರ್ ಮೂರು ಕ್ವಶನ್ ಬಂದಿದ್ದಾವೆ, ಒಂದೇ ಶೀಟಲ್ಲಿ ಮೂರು ಕ್ವಶನ್ ಬಂದಿದೆ. ಕ್ಷೀರಭಾಗ್ಯ ಕೊನೆಯಲ್ಲಿದೆ, ಕೊನೆಯಲ್ಲಿದೆ, ಇಲ್ಲೇ ಇದೆ ನೋಡ್ರಿ, ಎರಡ್ ಸಾವಿರದ ಹದಿಮೂರಲ್ಲಿ ಒಂದೇ ಶೀಟಲ್ಲಿ ಮೂರು ಕ್ವಶನ್ ಬಂದಿದ್ದಾವೆ. ನೆಕ್ಸ್ಟ್ ಕ್ವಶನ್ ನಂಬರು ಹಾಕಿದ್ದೀನಿ ನೋಡಿ ಸೈಡಲ್ಲಿ. ನೆಕ್ಸ್ಟ್, ಸಹಕಾರ ಬ್ಯಾಂಕ್ಗಳಿಗೆ ಸಂಬಂಧಿಸಿದಂತೆ ತೊಂಬತ್ತೆರಡು ತೊಂಬತ್ತೇಳನೇ ತಿದ್ದುಪಡಿ ಮಹತ್ವವೇನು? ತೊಂಬತ್ತೇಳನೇ ತಿದ್ದುಪಡಿಯ ಮಹತ್ವವೇನು? ತೊಂಬತ್ತೇಳನೇ ತಿದ್ದುಪಡಿಯ ಮಹತ್ವವೇನು? ತೊಂಬತ್ತೇಳನೇ ತಿದ್ದುಪಡಿಯ ಮಹತ್ ಮಹತ್ವವೇನು? ಸಹಕಾರ ಸಂಘಗಳಿಗೆ ಸಂಬಂಧಿಸಿದಂತೆ ತೊಂಬತ್ತೇಳನೇ ತಿದ್ದುಪಡಿಯ ಮಹತ್ವವೇನು ಹೇಳ್ತೀನಿ. ಸಿಂಪಲ್ ಆಗಿದೆ ನೋಡ್ರಿ ಇಲ್ಲಿ.
ಇಲ್ಲ ಐತೆ ನೋಡ್ರಿ, ತೊಂಬತ್ತೇಳನೇ ತಿದ್ದುಪಡಿಯ ಮೂಲಕ ಯಾವ ಭಾಗವನ್ನು ಸಂವಿಧಾನದಲ್ಲಿ ಸೇರಿಸಲಾಯಿತು ಅಂತ ಹೇಳಿದ್ರೆ ಒಂಬತ್ತು ಬಿ ಒಂಬತ್ತು ಬಿ ಭಾಗವನ್ನ ತಗೊಂಬಂದು ಸೇರಿಸ್ತಾರೆ ತೊಂಬತ್ತೇಳನೇ ತಿದ್ದುಪಡಿ ಮುಖಾಂತರ. ನಿಮ್ಮ ಈ ಯಾವ್ದ್ರದ್ದು ಸಹಕಾರ ಸಂಘಗಳಿಗೆ ಸಂಬಂಧಪಟ್ಟಿದಂತೆ ಕಾನ್ಸ್ಟಿಟ್ಯೂಷನ್ ಇದಕ್ಕೆ ಏನಕ್ಕೆ ಸೇರಿಸ್ತಾರೆ, ಏನಕ್ಕೆ ಸೇರ್ ಸಿಂಪಲ್, ಇದು ಕಾಮನ್ ಸೆನ್ಸ್, ತುಂಬಾನೇ common sense. S L C ಹುಡುಗರು ಬೇಕಾದ್ರೂ ಹೇಳ್ತಾರೆ. ಸಂವಿಧಾನ ಅಡಿಯಲ್ಲಿ ಕಾನ್ಸ್ಟಿಟ್ಯೂಷನ್ ಒಳಗಡೆ ಇನ್ಕಾರ್ಪೊರೇಷನ್ ಆಯಿತು ಅಂದ್ರೆ ಸಂವಿಧಾನದ ಅಡಿಯಲ್ಲಿ ಮಾನ್ಯತೆ ಪ್ಲಸ್ ರಕ್ಷಣೆ. ಸಿಂಪಲ್ ಸಿಂಪಲ್, ಅದನ್ನೇನು ಹೇಳೋದು ಇಲ್ಲ ಕೇಳೋದು ಇಲ್ಲ. ಇಲ್ಲ ಐತೆ ನೋಡಿ ಐನೂರ ಎಪ್ಪತ್ತೆರಡು. ನೆಕ್ಸ್ಟ್ ಕ್ಯಾಂಪ್ಕೋ ಇಲ್ಲೇ ಐತೆ ನೋಡ್ರಿ. ಕ್ಯಾಂಪ್ಕೋ ಕ್ಯಾಂಪ್ಕೋ ಯಾವಾಗ ಇದಾಯ್ತು ಅಂತ ಇಲ್ಲೇ ಐತೆ. ಹಾ ಇಲ್ಲೇ ಐತೆ ನೋಡ್ರಿ. ಕ್ಯಾಂಪ್ಕೋ ಮಂಗಳೂರು ಯಾವಾಗ ಸಹಕಾರ ಕಡೆ ಕಾಯ್ದೆ ಅಡಿಯಲ್ಲಿ ನೋಂದಣಿ ಆಯಿತು? ಸಾವಿರದ ಒಂಬೈನೂರ ಎಪ್ಪತ್ಮೂರು. ಇದು ಅಷ್ಟೇ ನೋಡ್ರಿ, ಮೂರು ಕ್ವಶನ್ ಒಂದೇ ಶೀಟಲ್ಲಿ ಬಂದಿದ್ದಾವೆ. ನೆಕ್ಸ್ಟ್ ಕ್ಷೀರಭಾಗ್ಯ ಯೋಜನೆ, ಕ್ಷೀರಭಾಗ್ಯ ಯೋಜನೆ ಇಲ್ಲೇ ಐತೆ ನೋಡ್ರಿ. ಕರ್ನಾಟಕ ಕ್ಷೀರಭಾಗ್ಯ ಯೋಜನೆ ಯಾವಾಗ ಜಾರಿಗೆ ತಂದ್ರೆ ಎರಡ್ ಸಾವಿರದ ಹದಿಮೂರು. ಮುಗಿತಲ್ಲ, ಒಂದೇ ಶೀಟಲ್ಲಿ ಮೂರ್ ಮೂರು ಕ್ವಶನ್ ಎರಡು ಮೂರು ಸಾರಿ ಬಂದಿದ್ದಾವೆ ಒಂದೇ ಶೀಟಲ್ಲಿ. ನೆಕ್ಸ್ಟ್ ಇದು ವೆರಿ ವೆರಿ ಸಿಂಪಲ್ ಕ್ವಶನ್, ತುಂಬಾ ಹಳೆ ಕ್ವಶನ್ ಇದು, ತುಂಬಾ ಹಳೆ ಕ್ವಶನ್. ಕೆಳಗಿನ ಯಾವ ಆಧುನಿಕ ಕೈಗಾರಿಕೆಯನ್ನು ಮೊದಲು ಅಭಿವೃದ್ಧಿಪಡಿಸಲಾಯಿತು ಅಂದ್ರೆ ಕಾಟನ್, ಎಲ್ಲರಿಗೂ ಗೊತ್ತಿರೋ ವಿಚಾರನೇ ಇದು. ನೆಕ್ಸ್ಟ್ ಭಾರತದಲ್ಲಿ ನಗರ ಸಹಕಾರ ಬ್ಯಾಂಕ್ಗಳ ನಿಯಂತ್ರಣ ಪ್ರಾಧಿಕಾರ ನಬಾರ್ಡ್. ಸಹಕಾರಿ ಬ್ಯಾಂಕ್ಗಳ ನಿಯಂತ್ರಣ ಪ್ರಾಧಿಕಾರ, ನಗರ ಸಹಕಾರಿ ಬ್ಯಾಂಕುಗಳ, ಸಾರಿ ಮಿಸ್ ಆಯಿತು, ನಬಾರ್ಡ್ ಅಲ್ಲ ಆರ್ ಬಿ ಐ ಮಿಸ್ ಆಯಿತು, ನಬಾರ್ಡ್ ಅಲ್ಲ R B I, R B I, R B I is the right answer. ಭಾರತದಲ್ಲಿ ನಗರ ಸಹಕಾರಿ ಬ್ಯಾಂಕುಗಳ ನಿಯಂತ್ರಣ ಪ್ರಾಧಿಕಾರ, ನಗರ ಸಹಕಾರಿ ಬ್ಯಾಂಕುಗಳ ನಿಯಂತ್ರಣ ಪ್ರಾಧಿಕಾರ ಎಲ್ಲ ಐತೆ ನೋಡಿ. Reserve Bank of India is the primary authority of the regulating the urban cooperative banks. R B I, R B ಐನೇ ಪ್ರತಿಯೊಂದಕ್ಕೂ ಏನೇ ಒಂದು ಪ ಒಂದು ಒಂದು ಪರವಾನಗಿಗಳು ಮೇನ್ ಕೊಡಬೇಕು ಅಂದ್ರೆ ಪರವಾನಗಿಗಳು ಕೊಡೋದು ಆರ್ ಬಿ ಐನೇ, ಆರ್ ಬಿ ಐನೇ ಪರವಾನಗಿಗಳು ಇಲ್ಲಿ ತಗೊಂಡೇ ಮುಂದ್ ಮುಂದುವರಿಬೇಕು. ನೆಕ್ಸ್ಟ್ ಯಾವ ಸಂಸ್ಥೆಯು ಸಹಕಾರ ಬ್ಯಾಂಕುಗಳಿಗೆ ಹಣದ ಮರುಪೂರಣಗೊಳಿಸುತ್ತದೆ? ನಬಾರ್ಡ್. ಮರುಪೂರ್ಣ ಸಹಕಾರ ಬ್ಯಾಂಕುಗಳಿಗೆ ಕೇಳಿರೋದಿಲ್ಲ ಇಲ್ಲಿ. ಸಹಕಾರ ಬ್ಯಾಂಕುಗಳಿಗೆ ಏನಾದ್ರು ಹಣ ಏನಾದ್ರು ಬೇಕು ಅಂತ ಅಂದ್ರೆ ನಬಾರ್ಡ್ ಹತ್ರ ಹೋಗ್ತಾರೆ, ನಬಾರ್ಡ್ ಹತ್ರ ತಗೊಂಬರ್ತಾರೆ. ನೆಕ್ಸ್ಟ್ ಅತಿ ಇದು ಇದು ನೋಡ್ರಿ, ಈ ಸೆಕ್ಷನ್ ಈ ಸೆಕ್ಷನ್ ಇದೆ ಅಲ್ವಾ, ಇದು ಕರೆಂಟ್ ಅಫೇರ್ಸ್. ಇದು ನಿಮ್ಮ ಕೋಆಪರೇಟಿವ್ಗೂ ಇದಕ್ಕೂ ಸಂಬಂಧ ಇಲ್ಲ, ಕೋಆಪರೇಟಿವ್ಗೂ ಇದಕ್ಕೂ ಸಂಬಂಧ ಇಲ್ಲದೆ ಇರತಕ್ಕಂಥ ಕ್ವಶನ್ಸ್ ತೆಗೆದಿದ್ದಾರೆ. ಅದನ್ನ ಸಿಂಪಲ್ ಆಗಿದ್ದಾವೆ ಕ್ವಶನ್ಸ್, ಏನು ಕಾಂಪ್ಲಿಕೇಟೆಡ್ ಏನಿಲ್ಲ, ಸಿಂಪಲ್ ಕ್ವಶನ್ಸ್ ಇದಾವೆ. ಬಟ್ ಇದು ಕೋಆಪರೇಟಿವ್ಗೆ ಸಂಬಂಧಪಟ್ಟಿಲ್ಲ, ಯಾವುದೇ ಕಾರಣಕ್ಕೂ ಸಂಬಂಧಪಟ್ಟಿಲ್ಲ. ಇದು ಎಕಾನಮಿಕ್ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್. ಅತಿ ಹೆಚ್ಚು ಬಾರಿ ಮುಂಗಡ ಪತ್ರ ಮಂಡಿಸಿದವರು ಮೊರಾರ್ಜಿ ದೇಸಾಯಿ. ಮಾತೃ ಕೈಗಾರಿಕೆ ಅಂತೇಳಿ ಯಾವ್ದು ಕರಿತೀವಿ? ಕಬ್ಬಿಣ ಮತ್ತು ಉಕ್ಕನ್ನ. Next socialistic pattern comes through mixed ಆರ್ಥಿಕತೆ, ಭಾರತದ್ದು ಮಿಶ್ರ ಆರ್ಥಿಕತೆನೇ ಸಮಾಜವಾದಿ ಇದ್ರಲ್ಲಿ ಬರುತ್ತೆ. ನೆಕ್ಸ್ಟ್ ಅರಬ್ ಅರಬ್ ಸಂಬಂಧಪಟ್ಟ ಸಂಯುಕ್ತ ಅರಬ್ ಸಂಸ್ಥಾನದ ಹಣ ಅಂದ್ರೆ ಎಮಿರತಿ ದಿರಮ್ಸು, ಎಮಿರತಿ ದಿರಮ್ಸು. ಭಾರತದ ದಶಮಾಂಶ ಪದ್ಧತಿ ಪರಿಚಯಿಸಿದ್ದು ನೈನ್ಟೀನ್ ಫಿಫ್ಟಿ ಸೆವೆನ್ ಅಲ್ಲಿ. ಇದೆಲ್ಲ ಎಕಾನಮಿಕ್ ಸಂಬಂಧಪಟ್ಟಿರ್ತಕ್ಕಂಥದ್ದು. ಎಕಾನಮಿ ಪ್ಯೂರ್ ಎಕಾನಮಿ, ನಿಮ್ಮ ಕೋಆಪರೇಟಿವ್ ಅಲ್ಲ. ತೆಗೆದಿದೆ, ಹೊಡೆದಿದ್ದಾರೆ, ಏನು ಮಾಡಕ್ ಬರೋದಿಲ್ಲ, ಅಟೆಂಡ್ ಮಾಡ್ಬೇಕಷ್ಟೇ. ಏನೇ ಬಂದ್ರು ಅಟೆಂಡ್ ಮಾಡ್ಬೇಕು ಹೊರತು ಅದು ಬೇರೆದು ಇದು ಬೇರೆದು ಅನ್ನಂಗಿಲ್ಲ, ಕೋಆಪರೇಟಿವ್ ಅಲ್ಲ ಇದು. ನೆಕ್ಸ್ಟ್ ಕೋಆಪರೇಟಿವ್ ಸೆಕ್ಷನಲ್ಲಿ ಹೊಡೆದಿದ್ದಾರೆ, ಬಟ್ ಇದು ಕೋಆಪರೇಟಿವ್ ಅಲ್ಲ, ಈ ಥರ ಆಗಿದೆ. ನೆಕ್ಸ್ಟ್ ನೀತಿ ಆಯೋಗ, ಇದೊಂದು ಸಲಹಾ ಸಮಿತಿ, ಅಡ್ವೈಸರಿ ಕಮಿಟಿ, ಅದು ಸಲಹೆ ನೀಡ್ತಕ್ಕಂಥ ಅಧಿಕಾರ ಮಾತ್ರ ಇರುತ್ತೆ. ಅರ್ಥ ಆಗ್ತಾ ಇದೆಯಲ್ಲ? ಇಷ್ಟ ಆಗಿದೆ ಇಷ್ಟ ಆಗಿದೆ. ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡ್ರಿ. Cooperative thirty five plus questions material ಇಂದ ಬಂದಿದೆ. ಪೇಪರ್ ಎಷ್ಟೇ ಟಫ್ ಇದ್ರೂ, syllabus out of the syllabus ಇದ್ರೂ ಐವತ್ತು ಕ್ವಶನ್ಗೆ ಮೂವತ್ತೈದು ತರ್ಟಿ ಫೈವ್ ಪ್ಲಸ್ ಬಂದಿದ್ದಾವೆ. ಕನ್ನಡ ಫಾರ್ಟಿ ಪ್ಲಸ್ ಬಂದಿದ್ದಾವೆ, ಫಾರ್ಟಿ ಪ್ಲಸ್ ಬಂದಿದ್ದಾವೆ. ಕನ್ನಡ ಎಷ್ಟು ಬಂದಿದ್ದಾವೆ? ಫಾರ್ಟಿ ಪ್ಲಸ್ ಕ್ವಶನ್ಸ್ ಬಂದಿದ್ದಾವೆ. ವಿತ್ ಪ್ರೂಫ್ ಹಾಕಿದೀವಿ, ವಿತ್ ಪ್ರೂಫ್ ಹಾಕಿದೀವಿ, ನೀವೇ ನೋಡಿದ್ದೀರಾ. ಎಲ್ಲರಿಗೂ ಒಳ್ಳೇದಾಗಲಿ. ಅಚ್ಚುಕಟ್ಟಾಗಿ ಕೂತ್ಕೊಂಡು ಮುಂದೆ ಬರ್ತಕ್ಕಂಥ ಎಕ್ಸಾಮ್ಸ್ಗೆ ಓದ್ಕೊಳ್ಳಿ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಅಂದರೆ ಎರಡೇ ನಿಮಿಷದಲ್ಲಿ ಹೇಳ್ತೀನಿ. ಮತ್ತೆ ಸಾರಿ, ನಿಮ್ದು ಇದೇ ಹೇಳಬೇಕಾಗಿತ್ತು, ಅದು ತೀರಾ ಅರ್ಜೆನ್ಸಿಲಿದ್ದೀನಿ. ಕಾನ್ಸ್ಟಿಟ್ಯೂಷನ್ ನೋಟ್ಸ್ ಎಂಡಿಂಗ್ ಸ್ಟೇಜಲ್ಲಿದೆ. ಸೊ ಅದಕ್ಕೋಸ್ಕರ ಇವತ್ತೊಂದಿನ ಟೈಮ್ ಮಾಡ್ಕೊಂಡು ಇದು ಮಾಡಿಕೊಟ್ಟೆ. ನಿಮ್ಮ ಕಟ್ ಆಫ್ದು ಕಟ್ ಆಫ್ದು ಒಂದು ಅದೊಂದು ದೊಡ್ಡ ಇದು ವೆಯ್ಟ್ ಮಾಡ್ತಾ ಇದ್ರೆ ಕಟ್ ಆಫ್ದು ಒನ್ ಫಾರ್ಟಿವರೆಗೂ ಹುಡುಗರು ತೆಗೆದಿರ್ತಕ್ಕಂಥ ಚಾನ್ಸಸ್ ಇದೆ, ಚಾನ್ಸಸ್ ಇದೆ. ಒನ್ ಫಾರ್ಟಿವರೆಗೂ ರೀಚ್ ಆಗಿರ್ತಕ್ಕಂಥ ಚಾನ್ಸಸ್ ಇದೆ. ಅರ್ಥ ಆಗ್ತಾ ಇದೆಯಾ? ಅರವತ್ತೆರಡು ಪೋಸ್ಟ್ಗಳು ಇದಾವೆ. ಅರವತ್ತೆರಡು ಪೋಸ್ಟಲ್ಲಿ ರೋಸ್ಟರು ಬಿಟ್ಟಿಲ್ಲ, ರೋಸ್ಟಲ್ ಬಿಟ್ಟಿಲ್ಲ. ರೋಸ್ಟಲ್ ಬಿಟ್ಟಿಲ್ಲದೆ ಇರ್ತಕ್ಕಂಥ ಕಾರಣದಿಂದಾಗಿ ಒಂದು ಐದು ಪೋ ಒಂದು ಅಂದಾಜ್ ಮೇಲೆ ಹೇಳ್ತಾ ಇದ್ದೀನಿ, ರೋಸ್ಟರ್ ಬಿಟ್ಟಿಲ್ಲ ಅಂದ್ರೆ ಏನೂ ಗೊತ್ತಾಗೋದಿಲ್ಲ. ಒಂದು ಐದು ಪೋಸ್ಟು ಜಿ ಎಮ್ ಅಲ್ಲಿ ಇರ್ಬೋದು ಅಂತ ನನ್ನ ಅಂದಾಜು. ಒಂದು ಐದು ಪೋಸ್ಟ್ ಜಿ ಎಮ್ ಅಲ್ಲಿ ಇರ್ಬೋದು, ಒಂದು ಒಂಬತ್ತು ಪೋಸ್ಟು ಮಹಿಳೆಯರಿಗಿರ್ಬೋದು, ಜಿ ಎಮ್ ವುಮೆನ್ಸ್ ಬರ್ತದಲ್ಲ ಅದೊಂದು ಒಂಬತ್ತು ಪೋಸ್ಟ್ ಇರ್ಬೋದು, ಇನ್ನೊಂದು ಏಳು ಪೋಸ್ಟು ರೂರಲ್ ಅಲ್ಲಿ ಇರ್ಬೋದು. ಅಂದಾಜು ಹೇಳ್ತಾ ಇದ್ದೀನಿ, this is ಅಂದಾಜು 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 ಅಂದಾಜು. ಇನ್ನೂ ಒಂದ್ಸತಿ ಹೇಳ್ತೀನಿ, ಅಂದಾಜು. ಅರ್ಥ ಆಗ್ತಾ ಇದೆಯಲ್ಲ? ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಇದು ರೋಸ್ಟರ್ ಅಲ್ಲ, ಇದೆಲ್ಲ ರೋಸ್ಟರು. ಅವ್ರು ಏನ್ ಬಿಡ್ತಾರೋ ಅದೇ ರೋಸ್ಟರು. ನಾನೊಂದು ಅಂದಾಜು ಹುಡುಗರು ಕೇಳಿದಕ್ಕೆ ಹೇಳ್ತೀನಿ, ಇರಬಹುದೇನೋ ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ. ಒಂದು ಹಂಡ್ರೆಡ್ಗೆ ಇಷ್ಟು ಪರ್ಸೆಂಟೇಜ್ ಅಂತ ಡಿವೈಡ್ ಮಾಡ್ತಾರಲ್ಲ, ಆ ಪರ್ಸೆಂಟೇಜ್ ಮೇಲೆ ಡಿವೈಡ್ ಮಾಡಿ ನೋಡಿದ್ರೆ ಅಪ್ರಾಕ್ಸಿಮೇಟ್ ಇಷ್ಟಿಷ್ಟು ಬರ್ಬೋದೇನೋ. ಇಷ್ಟಿಷ್ಟು ಬಂದರೆ ಫೈವ್ ಜಿ ಎಮ್ಗೆ ಅಂದರೆ ಫೈವ್ ಇಂಟು ಐದು ಇಂಟು ಐದು ಜನ ಹೋಗ್ತೀರಾ ಒಳಗಡೆ. ಐದು ಇಂಟು ಐದು ಇಂಟರ್ವ್ಯೂಗೆ ಹೋಗೋರು ಇಪ್ಪತ್ತೈದು ಜನ ಹೋಗ್ತೀರಾ. ಜನರಲ್ ಮೆರಿಟ್ ವುಮೆನ್ಸು ಒಂದು ಒಂಬತ್ತು ಪೋಸ್ಟ್ ಏನಾದ್ರು ಇತ್ತು ಅಂದರೆ ಒಂಬತ್ತೈದು ನಲವತ್ತೈದು ಜನ ವುಮೆನ್ಸು ಜನರಲ್ ಮೆರಿಟ್ ಒಳಗಡೆ ಹೋಗ್ತೀರಾ. ನೆಕ್ಸ್ಟ್ ರೂರಲ್ ಅಲ್ಲಿ ಏಳು ಜನ ಐತೆ, ಏಳು ಜನ ಏಳು ಪೋಸ್ಟ್ ಇದೆ ಅಂದ್ರೆ ಏಳು ಐದು ಮೂವತ್ತೈದು ಜನ ಒಳಗಡೆ ಹೋಗ್ತೀರಾ. ಸೊ ಇದೆಲ್ಲ ಲೆಕ್ಕಾಚಾರಗಳನ್ನ ಲೆಕ್ಕಾಚಾರ ಹಾಕಿದ್ರೆ ನನ್ನ ಅಂದಾಜು ಪ್ರಕಾರ ಒನ್ ಫಾರ್ಟಿಯಿಂದ ಕಟ್ ಆಫ್ ಇಳಿಸ್ಕೊಂಬಂದ್ರೆ ಒನ್ ಟ್ವೆಂಟಿಯಿಂದ one twenty five G M cut off ಆಗಬಹುದು ಆಗ್ಬೋದು ಇಷ್ಟಕ್ಕೆ ನಿಲ್ಬೋದು ಅಂತ. ಒನ್ ಟ್ವೆಂಟಿಯಿಂದ one twenty five G M cut off ಆಗ್ಬೋದು, ವೇರಿಯೇಷನ್ಸ್ ಆದರೂ ಆಗ್ಬೋದು. ಇದು ಅಂದಾಜು ನಾನು ಹೇಳ್ತಾ ಇದ್ದೆ. ಇದು ಹುಡುಗರದ್ದು ಕಟ್ ಆಫ್ ನಾನು ಹೇಳ್ತಾ ಇದ್ದೆ. ಹುಡುಗರದ್ದು ಕಟ್ ಆಫ್, ಹುಡುಗರ ಕಟ್ ಆಫ್ ಒನ್ ಟ್ವೆಂಟಿಯಿಂದ ಒನ್ ಟ್ವೆಂಟಿ ಫೈವ್ಗೆ ಸ್ಟಾಪ್ ಆಗೋ ಚಾನ್ಸಸ್ ಇದೆ. ಒನ್ ಟ್ವೆಂಟಿಯಿಂದ ಒನ್ ಟ್ವೆಂಟಿ ಫೈವ್ಗೆ ಮಹಿಳೆಯರದು ಇನ್ನೂ ಇಳಿಯೋ ಚಾನ್ಸಸ್ ಇದೆ. ಸೊ ಕಾದ್ ನೋಡೋಣ, ಇನ್ನೂ ಒಂದು ಒಂದೂವರೆ ತಿಂಗಳಾಗುತ್ತೆ ರಿಸಲ್ಟ್ ಬಿಡಲಿಕ್ಕೆ, ಕಾದ್ ನೋಡೋಣ. ಯಾವುದೇ ಕಾರಣದಿಂದ ಓದೋದನ್ನ ಯಾರೂ ನಿಲ್ಲಿಸಬಾರ್ದು. ಯಾವುದೇ ಕಾರಣ ಇದು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಅಂತ ಹೇಳಿ ಕರಿತೀವಿ.
ಬುಕ್ ತೆಗೆದಿದ ತಕ್ಷಣನೇ ಕೆಲಸ ಆಗುತ್ತೆ, ನೋ, ಹಂಗಲ್ಲ, ಅದು ಆ ಥರ ಅಲ್ಲ, ಆ ಥರ ಬರೋದಿಲ್ಲ. ಅಚ್ಚುಕಟ್ಟಾಗಿ ಓದ್ಬೇಕು, ಕೂತ್ಕೊಂಡು ಅಚ್ಚುಕಟ್ಟಾಗಿ ಕೂತ್ಕೊಂಡು ಓದ್ಬೇಕು. ಈಗ ನಿಮ್ಮ ಎಕ್ಸಾಂಪಲ್ ಕೆ ಎ ಅಂತ ಇದೆ ಅಲ್ವಾ, ಕೆ ಎಗೆ ಮಿನಿಮಮ್ ಎರಡರಿಂದ ಮೂರು ತಿಂಗಳು ಎಫರ್ಟ್ಸ್ ಹಾಕಬೇಕು. ಒಂದು ಸಿಕ್ಸ್ಟಿಂದ ten hours, six to ten hours daily library ಕೂತ್ಕೊಂಡು ಓದಬೇಕು. ಕರೆಕ್ಟ್ ಮೆತಿ ಮೆಟೀರಿಯಲ್ ಇಟ್ಕೋಬೇಕು, ಕರೆಕ್ಟಾಗಿರ್ತಕ್ಕಂಥ ಅಪ್ರಾಪ್ರಿಯೇಟ್ ಮೆಟೀರಿಯಲು ಇಟ್ಕೋಬೇಕು. ಅದು ಕರೆಂಟ್ ಅಫೇರ್ಸ್ ಬೇಸ್ಡೇ ಇರಬೇಕು, ಕರೆಂಟ್ ಅಫೇರ್ಸ್ ಬೇಸ್ಡ್ ಇರಬೇಕು, ಪ್ಲಸ್ ಕೋರ್ ಏರಿಯಾ ಇರಬೇಕು. ಈ ಹಂತದಲ್ಲಿ ಎರಡರಿಂದ ಮೂರು ತಿಂಗಳ ಹಂತದಲ್ಲಿ ದೊಡ್ಡ ದೊಡ್ಡ ಗ್ರಂಥಗಳನ್ನ ಓದ್ತೀವಿ ಅಂದ್ರೆ ತುಂಬಾ ಕಷ್ಟ, ತುಂಬಾ ಕಷ್ಟ. ಸೀನಿಯರ್ಸ್ ಮಾಡ್ಕೋತಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಸೀನಿಯರ್ಸ್ ನಾನು ಹೇಳ್ತಾ ಇಲ್ಲ. ಸೀನಿಯರ್ಸು ಎಲ್ಲ ಓದಿ ರೆಡಿ ಇರ್ತಕ್ಕಂಥವ್ರು just current affairs based core areas ನೋಡ್ಕೊಂಡು ಹೋಗ್ತಾ ಇರ್ತಾರೆ, ಕ್ಲಿಯರ್ ಆಗ್ತಾ ಇರ್ತವೆ. ಒಂದ್ ಸ್ವಲ್ಪ ಹಣೆ ಬರ ಕೈ ಹಿಡೀತು ಅಂದ್ರೆ ಕ್ಲಿಯರ್ ಆಗ್ತಾ ಇರ್ತವೆ. ಅದೇ ಈಗ ಹೊಸಬ್ರು ಏನಾರು ಹೊಸಬ್ರು ಏನಾರು ಇಂಟ್ರೊಡ್ಯೂಸ್ ಮಾಡಿ ನಾನು ಅಪ್ಲಿಕೇಶನ್ ಹಾಕಿ ಸರ್ ಏನ್ ಮಾಡ್ಬೇಕು ಅಂದ್ರೆ, ಅವ್ರು ಯಾವುದೇ ಕಾರಣಕ್ಕೂ ಗ್ರಂಥಗಳನ್ನ ಏನಾದ್ರು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದೊಂದು ಗ್ರಂಥ ಓದ್ಲಿಕ್ಕೇನೆ ಒಂದು ಒಂದು ಒಂದೂವರೆ ತಿಂಗಳು ಹಿಡಿದು ಬಿಡ್ತವೆ, ಹಿಡಿಯುತ್ತೆ. ಅದು ಮೆಥಡ್ ಅಲ್ಲ. ಕರೆಂಟ್ ಅಫೇರ್ಸ್ ಬೇಸ್ಡ್ ಅಂತ ಮೆಥಡ್ ಇದೆ. Current affairs base plus core areas. Core areas ಅಂದ್ರೆ ಎಲ್ಲ ಸಬ್ಜೆಕ್ಟ್ ಅಲ್ಲೂ ಇಂಪಾರ್ಟೆಂಟ್ ಏರಿಯಾಗಳಿಗೆ ಕೋರ್ ಏರಿಯಾಸ್ ಅಂತ ಹೇಳಿ ಕರಿತೀವಿ. ಎಲ್ಲ ಸಬ್ಜೆಕ್ಟ್ ಅಲ್ಲೂ ಇಂಪಾರ್ಟೆಂಟ್ ಎಲ್ಲ ಅಂದ್ರೆ history, geography, constitution, science and technology, economy, sci ಇನ್ನು ಯಾವ್ದು ಇದು ಏನು ಎನ್ವೈರ್ಮೆಂಟಲ್ ಸೈನ್ಸು, ಮೆಂಟಲ್ ಎಬಿಲಿಟಿ, ಇವೆಲ್ಲದರಲ್ಲೂ ಕೋರ್ ಏರಿಯಾಸ್ ಇಂಪಾರ್ಟೆಂಟ್ ಏರಿಯಾಸ್ ಬಂದೇ ಬರ್ತವೆ ಅಂತಕ್ಕಂಥ ಇಂಪಾರ್ಟೆಂಟ್ ಏರಿಯಾಸ್. ಈಗ ನಿಮ್ಮ ಹಿಸ್ಟ್ರಿನಲ್ಲಿ ದಿವಾನ್ಸ್ ಇದೆ ಅಲ್ವಾ, ದಿವಾನ್ಸು ಹಂಡ್ರೆಡ್ ಪರ್ಸೆಂಟ್ ಒಂದು ಕ್ವಶನ್ ಬಂದೇ ಬರುತ್ತೆ. ಕೃಷ್ಣದೇವರಾಯ ಒಂದು ಒಂದು ಕ್ವಶನ್ ಬಂದೇ ಬರುತ್ತೆ, ಬಹುಮನೀಸ್ ಒಂದು ಕ್ವಶನ್ ಬಂದೇ ಬರುತ್ತೆ. ಈ ತರ ಎಲ್ಲ ಇದರಲ್ಲೂ ಎಲ್ಲ ಸಬ್ಜೆಕ್ಟಲ್ಲೂ ಇಂಪಾರ್ಟೆಂಟ್ ಏರಿಯಾಸ್. ನಿಮ್ಮ ಕಾನ್ಸ್ಟಿಟ್ಯೂಷನ್ನ ಯಾವ ರೀತಿ ಹೇಳಿದ್ದೆ ಯಾವ ರೀತಿ ಹೇಳಿದ್ದೆ ಇಪ್ಪತ್ತೈದಕ್ಕೆ ಇಪ್ಪತ್ತ್ಮೂರು ಕ್ವಶನ್ಸ್ ಬಂದಿದ್ದಾವೆ, ಅದೇ ಕ್ವಶನ್ ಬಂದಿದೆ. ಅದೇ ತರ ಇದರಲ್ಲೂ ಮೆಥಡ್ ಇದೆ. ಇದರಲ್ಲೂ ಸಬ್ಜೆಕ್ಟ್ ವೈಸ್ ಹೇಳಿದ್ರೆ ಕರೆಕ್ಟ್ ಕರೆಕ್ಟಾಗಿ ಕರೆಂಟ್ ಅಫೇರ್ಸು ಕರೆಕ್ಟಾಗಿ ಅನಾಲಿಸಿಸ್ ಮಾಡಿ ಕೋರ್ ಏರಿಯಾಸ್ ಹೇಳಿದ್ರೆ ಇದೇ ಥರ ಕ್ವಶನ್ಸ್ ಬರ್ತವೆ, ಇದೇ ಥರ ಕ್ವಶನ್ಸ್ ಬರ್ತವೆ. ಆ ಮೆಥಡ್ನ ಯಾರಿಗಾರ ಅವಶ್ಯಕತೆ ಇದ್ದರೆ ಹೇಳ್ಕೊಡ್ತೀನಿ, ಓದ್ಕೊಳ್ಳಿ, ಓದ್ಕೊಂಡು ಈ ಕೆಲಸ ಮಾಡ್ಕೊಳ್ಳಿ. ಕೆ ಎದವರು ಯಾರು ಇದ್ದರೆ, ಕೆ ಕೆ ಎದವ್ರಿಗೆ ಯಾರು ಅಪ್ಲಿಕೇಶನ್ಸ್ ಹಾಕಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಇಮಿಡಿಯೇಟ್ಲಿ ಕಾಂಟ್ಯಾಕ್ಟ್ ಮಾಡಿ. ಕ್ಲಾಸಸ್ಸು ಮಂಡೇ ಆನ್ವರ್ಡ್ಸ್ ಇರುತ್ತಮ್ಮ. ಮಂಡೇ ಇವಾಗ ಇಮಿಡಿಯೇಟ್ಲಿ ಕಾಂಟ್ಯಾಕ್ಟ್ ಮಾಡಿ ಏನು ಮಾಡಬೇಕು ಅಂತ ಹೇಳ್ತೀನಿ. ಮಂಡೇ ಆನ್ವರ್ಡ್ಸು ಕ್ಲಾಸಸ್ ಇರುತ್ತೆ, ಆನ್ಲೈನ್ ಕ್ಲಾಸಸ್ ಇರುತ್ತೆ, ಅದ್ರ ಬಗ್ಗೆ ಹೇಳ್ತೀನಿ ಯಾವ ಥರ ಏನು ಎತ್ತ ಅಂತ. Constitution notes, Kannada notes, constitution Kannada notes, Kannada notes ನಿಮಗೆ ಕಣ್ಣಿಗೆ ಕಾಣೋಂಗೆ ಅಲಂಕಾರ ಮತ್ತು ಛಂದಸ್ಸು ಹ್ಯಾಂಡ್ ರಿಟನ್ ಇದೆ, ಅದು ಟೈಪಿಂಗ್ ಹೋಗಿದೆ. ಮಂಡೇ ಅವೈಲಬಲ್ ಇರುತ್ತೆ, ಮಂಡೇ ಅವೈಲಬಲ್ ಇರುತ್ತೆ, ಎಲ್ಲರಿಗೂ ಡಿಸ್ಪ್ಯಾಚ್ ಆಗುತ್ತೆ. ಒಂದು ಕಾನ್ಸ್ಟಿಟ್ಯೂಷನ್ ಅಷ್ಟೇ ಮಂಡೇ ಅವೈಲಬಲ್ ಇರುತ್ತೆ, ಡಿಸ್ಪ್ಯಾಚ್ ಆಗುತ್ತೆ. ಕೋಆಪರೇಟಿವ್ ಕೋಆಪರೇಟಿವ್ ರೆಡಿ ಇದೆ, ತಗೊಂಡು ಓದಿ, ಇಮಿಡಿಯೇಟ್ಲಿ ತಗೊಂಡು ಓದಿ. ಈಗ ತಕ್ಷಣ ಬೇಕು ಅಂದ್ರೂ ಡಿಸ್ಪ್ಯಾಚ್ ಮಾಡ್ಕೊಡ್ತೀನಿ, ಓದ್ಕೊಳ್ಳಿ. ಇಷ್ಟು ಕ್ವಶನ್ಸ್ ಬಂದಿದ್ದಾವೆ, ವಿತ್ ಪ್ರೂಫ್ ಹಾಕಿದ್ದೀನಿ. ಯಾರಿಗೆ ಅವಶ್ಯಕತೆ ಇರುತ್ತೆ ಅವರಷ್ಟೇ ಫೋನ್ ಮಾಡಿ, ದಯವಿಟ್ಟು ಮೆಸೇಜ್ ಮಾಡಿ, ಅಷ್ಟೇ. ಅಷ್ಟು ಹೇಳಿದ್ದೀನಿ. ಈಗ ಮುಂದೆ ಓದೋ ಕಡೆ ಗಮನ ಇರಲಿ, ಮುಂದೆ ಏನಿದ್ರು ಓದೋ ಕಡೆ ಗಮನ ಇರಲಿ. ಎಕ್ಸಾಮಿನೇಷನ್ ಏನೇನು ಮಿಸ್ಟೇಕ್ಸ್ ಮಾಡಿದ್ದೀರಾ ಅದಷ್ಟನ್ನು ತಿದ್ಕೊಂಡು ಮುಂದಕ್ಕೆ ಹೋದ್ರೆ ತುಂಬ ಅನುಕೂಲ. ನಿಮ್ಮ Bengaluru city cooperative bank interview ಇದೆ, ಇಂಟರ್ವ್ಯೂ ಇದೆ, ಮರಿಬೇಡಿ, ಇಂಟರ್ವ್ಯೂ ಇದೆ. ಕೆ ಇ ಎ ಅಥವಾ K P S C interview ಇಲ್ಲ. There is a lot of difference between these two, ತುಂಬಾನೇ ಡಿಫ್ರೆನ್ಸ್ ಇದೆ.
ತುಂಬ ಅಂದರೆ ಅಜಗಜಾಂತರ ಡಿಫ್ರೆನ್ಸ್ ಇದೆ. ನಿಮ್ಮ ಇಂಟರ್ವ್ಯೂ ಇರ್ತಕ್ಕಂಥ ಜಾಬ್ಸ್ಗೂ ಇಂಟರ್ವ್ಯೂ ಇಲ್ಲದೆ ಇರ್ತಕ್ಕಂಥ ಜಾಬ್ಸ್ಗೂ. Focus to K A K P S C ಅಂತ ನನಗೆ ಗೊತ್ತಿರೋದು ಹೇಳ್ತೀನಿ. ಅದ್ರ ಮೇಲೆ ನಿಮ್ಮ ಅನುಕೂಲ ನಿಮ್ಮ ಅನುಕೂಲ ನಿಮ್ಮ ಅನುಕೂಲ ಹೇಳಿದ್ದೀನಿ, ನನಗೆ ಗೊತ್ತಿರೋದು ಹೇಳಿದ್ದೀನಿ. K A K P S ಸಿಗೆ ಫೋಕಸ್ ಮಾಡಿ. P S C, P S I, F D A, S D A, ಸಾವಿರಾರು ಪೋಸ್ಟ್, ಇಪ್ಪತ್ತ್ಮೂರು ಸಾವಿರ ವೇಕೆನ್ಸಿ ಕಾಲ್ ಆಗ್ತವೆ, ಫೋಕಸ್ ಮಾಡಿ ಅಂತ ಹೇಳ್ತೀನಿ. ಇಂಟರ್ವ್ಯೂ ಇದೆ ಅಂದರೆ ಇಂಟರ್ವ್ಯೂ ಸೆಲೆಕ್ಷನ್ ಅಂದರೆ ಇಂಟರ್ವ್ಯೂ ಫೇಸ್ ಮಾಡ್ಕೊಂಡು ಒಳಗಡೆ ಎಂಟ್ರಾಗಿ ಒಳ್ಳೇದಾಗಲಿ. ಎಲ್ಲರಿಗೂ ಹೇಳಿದ್ದೀನಿ, ಏನೇನು ಹೇಳ್ಬೇಕು ಎಲ್ಲ ಹೇಳಿದ್ದೀನಿ. ಗಮನ ಓದೋ ಕಡೆ ಇರಲಿ. ಹ್ಞೂ ಕೆ ಎ ಆರ್ಗಾರ ಅವಶ್ಯಕತೆ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ವಿತ್ ಪ್ರೂಫ್ಸ್ ಇದ್ದಾವೆ, ದಯವಿಟ್ಟು ಒಂದ್ಸತಿ ಚೆಕ್ ಮಾಡಿ, ದಯವಿಟ್ಟು ಒಂದ್ಸತಿ ಕೋಆಪ್ರೇಟಿವ್ ನೋಟ್ಸ್ನ ಓದಿ. ಕನ್ನಡ ಕೋಆಪ್ರೇಟಿವ್ ಕೊಟ್ಟಿರ್ತಕ್ಕಂಥ ನೋಟ್ಸ್ನ ಅಚ್ಚುಕಟ್ಟಾಗಿ ಓದಿ, ಎಲ್ಲ ಅದರಲ್ಲಿರವೆ ಬಂದಿದ್ದಾವೆ. ಎಲ್ಲರಿಗೂ ಒಳ್ಳೇದಾಗಲಿ. ಕೆ ಎನ ಯಾರು ಬಿಡಬೇಡಿ, ಮಾಡ್ಕೊಳ್ಳಿ.